Somanna ಅಂತಿಮವಾಗಿ ಸಿದ್ದಗಂಗಾ ಮಠದ ಜೊತೆ ನೀವು ಹೆಂಗೆ ಸಂಪರ್ಕ ಬಂದಿದ್ದು, ಹೆಂಗೆ ಅಷ್ಟಾತ್ಮೀಯರಾಗಿದ್ದು ಹೆಂಗೆ? ಒಂದು ರೀತಿ ನೀವು ಆ ಮಠದ ಮಾನಸ ಪುತ್ರ ಇದ್ದಂಗೆ ಇದ್ದೀರಿ.
ಸರ್ ಸರ್ ಒಂದೇ ಸಿದ್ಧಗಂಗೆಗಲ್ಲ ಸರ್, ನೂರಾರು ಮಠಗಳಿಗೆ ಮಾಡಿದೆ ಸರ್.
ಹ್ಞೂ ಹ್ಞೂ
ನನ್ನ ಆಸೆ ಇಷ್ಟೇ ಸರ್, ಸಿದ್ಧಗಂಗಾ ಶ್ರೀಗಳು ನಾನು ದೇಗುಲ ಮಠದಲ್ಲಿ ನಮ್ಮ ತಂದೆ ವರ್ಷಕ್ಕೆ ಒಂದು ಮೂಟೆ ರಾಗಿ ಒಂದು ಎತ್ತಿನ ಗಾಡೀಲಿ ಸೌದೆ ಕೊಡೋರು ಸರ್.
ಹ್ಞೂ ಹ್ಞೂ ಎಲ್ಲಿಂದ ತೋರ್ತಿದ್ರಿ?
ನಾನು ಅಲ್ಲಿ ಹೋಗಿರುವೆ. ನಮ್ಮ ಹಳ್ಳಿಯಿಂದ ಗನಪುರ ದೇಗುಲ ಮಠಕ್ಕೆ ಸರ್.
ನಿಮ್ಮೂರಿಂದ?
ನಾನು ಹೈಸ್ಕೂಲಲ್ಲೇ ಓದಿದ್ದು ಸರ್.
ಹಾಂ ಹಾಂ ಹಾಂ, ಓಕೆ.
ಆವಾಗ ಸ್ವಾಮೀಜಿ ಬರೋರು. ಆವಾಗ ಬಂದರೆ ಯಾವಾಗಾದ್ರು ಫ್ರೀ ಆಗಿದ್ದಾಗ ಇಂಗ್ಲೀಷ್ ತೊಗೊಳ್ಳೋರು ಸರ್.
ಪಾಠ ಮಾಡ್ತಿದ್ರು. ಹ್ಞೂ,
ಗಾದೆಗಳು ಅಂದರೆ ಇಡಿಯಮ್ಸ್ ಅಂತ ಬರ್ತಾಯಿತ್ತು.
ಹೌದೌದೌದು. ಹ್ಞೂ
ಒಂದು ಸಾರಿ ನಾನು ತರಲೆ ಮಾಡಿಬಿಟ್ಟೆ ಸರ್.
ಹ್ಞೂ
ಆ ಗಾದೆಗಳು ತರಲೆ ಮಾಡಿದಾಗ ಕರೆದು ಹೊಸುಂಟಿ ಹಿಡಿದು ಮಾಲಿಂಗ ಸ್ವಾಮಿಗಳ ಇವ್ನು ಚೂಟಿ ಇದ್ದಾನೆ, ಇವ್ನಿಗೆ ಏನಾದ್ರು ಮಾಡು ಅಂತ ಹೇಳೋದು.
ಆವಾಗಲಿಂದ ಅಭ್ಯಾಸ ನೀವು ತರಲೆ ಮಾಡೋದು.
ಹಂಗಾಗಿ ಇವೆಲ್ಲ ವಿಧಿ ನಿಯಮ ಸರ್. ಸ್ವಾಮೀಜಿ ಸರ್ ಯಾರು ಏನೇ ಹೇಳ್ಬೋದು ಸರ್, ನಾನು ಹೇಳಿದ್ರೆ ಅದು ಎಷ್ಟು ಮಟ್ಟಿಗೆ ಸ್ವೀಕಾರ ಮಾಡೋರು ಅಂದರೆ ಪುಣ್ಯಾತ್ಮ ಸರ್, ತಪಸ್ವಿ ಸರ್. ಅಂಥವ್ರು ಪಾದಪೂಜೆ ಮಾಡಿರೋದು ಅವರು ಅಷ್ಟೇ ಸರ್. ಆದಿಚುಂಚಿ ಬಾಲಗಂಗಾಧರ ಸ್ವಾಮೀಜಿ ಸರ್. ಒಂದು ಸಾರಿ ನಾನು ಬಾಲಗಂಗಾಧರ ಸ್ವಾಮೀಜಿ ರಾತ್ರಿಯಲ್ಲಿ ಏನೋ ಒಂದು ಕೆಲಸ ಹೇಳ್ತಾರೆ ಸರ್, ಕುಮ್ಮಳಗೂಡಿಗೆ ಸ್ಕೂಟ್ರಲ್ಲಿ ಹೋದೆ ಸರ್. ಹೋದರೆ ಥಂಡಿ ಅಂದರೆ ಥಂಡಿ ಸರ್. ಹೋಗಿ ಎಲ್ಲ ಆದಮೇಲೆ ಗಾಡಿ ಸ್ಕೂಟ್ರ್ ನಿಲ್ಲಿಸ್ಬಿಟ್ಟು ಒಂದು ಹೂನಾರ ಹಾಕಿ ಅವ್ರ ಪಾದ ಮುಟ್ಟಿದೆ ಸರ್. ಕೈ ಕುಳಿತಾ ಇತ್ತಲ್ಲ ಸರ್ ತುಂಬ. ಅದಕ್ಕೆ ಅವ್ರೇನು ಮಾಡೋದು, ನನಗೇನು ಹೇಳಿಲ್ಲ ಸರ್. ಒಂದು ಟವಲ್ಲು ಒಂದು ಬೇಸಿನಲ್ಲಿ ಬಿಸಿನೀರು ಹಾಕ್ಕೊಂಡು ಒಂದು ಸ್ಟೂಲ್ ಮೇಲೆ ಇಟ್ಬಿಟ್ಟು ಕೈ ಇಡು ಇದಕ್ಕೆ ಅಂತ.
ಹ್ಞೂ
ಯಾಕೆ ಸ್ವಾಮೀಜಿ ಅಂದೆ, ತುಂಬ ಥಂಡಿ ಇದೆ, ಸ್ವಲ್ಪ ಬೆಚ್ಚಗಾಗಲಿ ಇಡು. ಎಷ್ಟು ಜನಕ್ಕೆ ಸಿಗ್ತದೆ ಸರ್ ಇವೆಲ್ಲ ಸರ್. ಸಾಯಿಬಾಬಾ ಅವರು ಸರ್, ಶಿರಡಿಯವರು ಸರ್, ಪುಟ್ಟಪರ್ತಿ ಸಾಯಿಬಾಬಾ, ಪುಟ್ಟಪರ್ತಿ ಸಾಯಿಬಾಬಾ HL ಬರ್ತಾರಲ್ಲ, ಒಬ್ಬ ನಾಯಕ ಅಂತ MD ಇದ್ದರು ಸರ್, ಚೇರ್ಮನ್ ಇದ್ದರು.
ಪುಟ್ಟಪರ್ತಿ ಸಾಹೇಬ. ಹ್ಞೂ
ಅವ್ರು ನನಗೆ ಪರಿಚಯ ಇದ್ದರು ಸರ್. ಅವ್ರು ಬಂದರೆ ಅವ್ರ ನಾಯಕ ಅಲ್ಲಿ ಬಂದು ಅವ್ರದ್ದು ಒಂದು ಎಲ್ಲಿ ಇದಿತ್ತು, ಫ್ಲೈಟ್ ಇತ್ತು, ಚಿಕ್ಕದು ಸರ್ ಅದು.
ಹ್ಞೂ
ಅದೇನೋ ತೊಂದರೆ ಆಗಿ ತಾಂತ್ರಿಕವಾಗಿದ್ದರು. ನನಗೆ ಫೋನ್ ಮಾಡಿದ್ರು, ವೇರ್ are you ಅಂತಂದ್ರೆ ಹಿಂಗೆ ಅಂತ, ಕಮ್ಮಿ ಅರ್ಜೆಂಟ್ ಅಂತ ಅಂದರು. ಹೋದೆ. ಆ ಮನುಷ್ಯನಿಗೆ ಪಾದ ಮುಟ್ಟಿದ್ರೆ ಸರ್ ಐಸ್ ಕ್ಯಾಂಡಿ ಹೆಂಗಿದೆ ಹಂಗಿತ್ತು ಸರ್ ಅವ್ರ ಪಾದ.
ಹ್ಞೂ
ಇಂಥ ಪುಣ್ಯಾತ್ಮರು ಯಾರು ಏನು ಎತ್ತ ಅಂತ ಭೂಮಿ ತಾಯಿ ಸರ್. ತಾನು ಕೊಡುವಾಗ ಯಾರ್ಯಾರು ಏನೇನು ಕೊಡ್ತಾಳೋ ನಮ್ಗೆ ಗೊತ್ತಿಲ್ಲ ಸರ್. ನನಗಿಂತ ಕೊನೆಯಲ್ಲಿರೋ ಪೊಲೀಸ್ ಕಾನ್ಸ್ಟೇಬಲ್ ಅವನೇ, ಮೇಷ್ಟ್ ಅವನೇ, ಹೊಲ ಉಳೋನವನೇ, ಎಲ್ಲೋ ಒಂದು ಕಡೆ ಕೂಲಿ ಮಾಡೋನಿದ್ದಾನೆ. ಇವನು ನೋಡ್ಕೊಂಡು ಖುಷಿ ಪಡೋಣ. ಮುಖ್ಯಮಂತ್ರಿ ಸಿಕ್ಕಿದ್ರೆ ನಿನ್ನಂಥವ್ರಿಗೆ ಎಲ್ಲರಿಗೂ ಸಹಾಯ ಮಾಡೋಣ.
ಧನ್ಯವಾದ ಸೋಮಣ್ಣ ಅವರೇ, ಇಷ್ಟೊತ್ತು ನನ್ನ ಪ್ರಶ್ನೆಗಳಿಗೆ ಮತ್ತು ಆಹ್ವಾನಿತರೆಲ್ಲರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಕ್ಕೆ.
Thank you sir, thank you sir. ಒಂದೇ ಒಂದು ವಿನಂತಿ, ಯಾರೂ ಮಾತಾಡಿಲ್ಲ, ನಾನು ತಮಗೆ ವಿನಂತಿ ಮಾಡ್ತೀನಪ್ಪ, ನಿಮಗೆ ದೇವರೇನಾದ್ರು ಕೊಟ್ಟಿದ್ದನ್ನು ಸ್ವಲ್ಪ ಎಕ್ಸ್ಟ್ರಾ ಇದ್ದರೆ ಏನಾದ್ರು ಸಹಾಯ ಮಾಡಬೇಕು ಅಂದಾಗ ಜಾತಿ ನೋಡಬೇಡಿ, ಅವ್ನು ಯಾರು ಅಂತ ಕೇಳಬೇಡಿ, ಅಂಥವ್ರಿಗೆ ಒಂದಷ್ಟು ಸಹಾಯ ಮಾಡಿರಿ. ನಿಮ್ಗೆ ಏನು ಸಿಗ್ತದೆ ಗೊತ್ತಿಲ್ಲ, ನಿಮ್ಗೆ ಹೋದಾಗ ಎಲ್ಲವೂ ಕೂಡ ಯಶಸ್ಸು ಸಿಗ್ತದೆ, ಒಳ್ಳೇದಾಗ್ತದೆ. ಇದು ನನ್ನ ಅನುಭವದ ಮಾತು. Thank you sir.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.